ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾನೇ ಪ್ರಖ್ಯಾತಿಯನ್ನು ಪಡೆದುಕೊಂಡಿರುವಂಥ Comedy ನಟ ಅಂದರೆ ಅದುವೇ Sanju basayya. ಪ್ರತಿಯೊಬ್ಬರೂ ಕೂಡ ಇವರನ್ನು ನೋಡೇ ಇರ್ತೀರ. ಸಿನಿಮಾಗಳಲ್ಲೂ ಸಹ ನಟಿಸಿದ್ದಾರೆ. Comedy Kiladi ಮೂಲಕ ಇವರು ತಮ್ಮ ಜರ್ನಿಯನ್ನು ಶುರು ಮಾಡ್ತಾರೆ. ಸಖತ್ತಾಗಿ ಸ್ಕಿಟ್ಗಳು, ಪರ್ಫಾರ್ಮೆನ್ಸ್, Comedy ಶೋಸ್ಗಳಲ್ಲೆಲ್ಲ ಭಾಗಿಯಾಗ್ತಾರೆ. ಮತ್ತು ಇವರು ಮುಂಚೆ ಆರ್ಕೆಸ್ಟ್ರಾದಲ್ಲಿ ಭಾಗಿಯಾಗ್ತಿದ್ರು. ಇವತ್ತಿಗೂ ಕೂಡ ಅದೇ ಒಂದು ಆರ್ಕೆಸ್ಟ್ರಾ ಆಗಿರ್ಬೋದು, ವೇದಿಕೆ, ಒಂದು ಸ್ಟೇಜ್ ಏನಿದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ಜಿಲ್ಲೆಯ ಊರುಗಳು, ಹಳ್ಳಿಗಳಲ್ಲೆಲ್ಲ ಪರ್ಫಾರ್ಮೆನ್ಸನ್ನು ನೀಡುವಂಥ ಒಂದು ಕಾರ್ಯಕ್ರಮ. ಸೊ ಅಲ್ಲಿ ಹೋಗಿ Comedy ಪರ್ಫಾರ್ಮೆನ್ಸ್ಗಳನ್ನು ನೀಡುವಂಥದ್ದು, ರಸಮಂಜರಿ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಇವರು ಮಾಡ್ತಾರೆ ಇವತ್ತಿಗೂ ಕೂಡ ಅಷ್ಟೇ. ಇವರ ಪತ್ನಿ ಹೆಸರು ಪಲ್ಲವಿ ಅಂತ. ಪಲ್ಲವಿ ಮತ್ತು Sanju basayya ಒಟ್ಟಿಗೆ ಹಲವಾರು ಶೋಸ್ಗಳು, ಕಾರ್ಯಕ್ರಮಗಳು, ರಸಮಂಜರಿ ಕಾರ್ಯಕ್ರಮ ಆಗಿರ್ಬೋದು ಮತ್ತು Comedy ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ದಾರೆ. ಸೊ ಹೀಗಾಗಿ ಅವಾಗಿಂದ ಕೂಡ ಚಿರಪರಿಚಯ, ಮದುವೆನೂ ಕೂಡ ಮಾಡ್ಕೋತಾರೆ, ಅನ್ಯೋನ್ಯವಾಗಿ ಸಂಸಾರವನ್ನು ಸಹ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಇವರ ಒಂದು ಅದ್ಭುತವಾದಂತಹ ಕುಟುಂಬ ನಿಜವಾಗ್ಲೂ ಕೂಡ ಸೂಪರ್ ಆಗಿದೆ. Sanju basayya ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಕೂಡ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಾರೆ. ಪಲ್ಲವಿ ಮತ್ತು Sanju basayya ಅವರ ಜೋಡಿಯ ಕೆಲವೊಂದು ಅಪರೂಪದ ಕ್ಷಣಗಳನ್ನ ನೀವು ನೋಡ್ತಿರಬಹುದು. ಪಲ್ಲವಿ ಅವರು ಕೂಡ ಸೂಪರ್ ಆಗಿ ನಟನೆ ಮಾಡ್ತಾರೆ, ಸೂಪರ್ ಆಗಿ ಕಾಮಿಡಿಯನ್ನು ಸಹ ಮಾಡ್ತಾರೆ, ಅದೇ ರೀತಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡ್ತಾರೆ. ಇಂಥ ಒಂದು ಜೋಡಿ ನಿಜವಾಗ್ಲೂ. Sanju basayya ಅವರು ಮೂಲತಃ ಸ್ವಲ್ಪ ಕುಳ್ಳುಗಿದ್ದಾರೆ. ಅಂಥದ್ರಲ್ಲೂ ಕೂಡ ಪಲ್ಲವಿ ಅವರು Sanju basayya ಅವರನ್ನ ಲವ್ ಮಾಡಿ ಮದುವೆನ ಸಹ ಮಾಡ್ಕೋತಾರೆ ಮನೆಯವರಿಗೆ ಒಪ್ಪಿಸಿ. ಈಗ ಅನ್ಯೋನ್ಯವಾಗಿದ್ದಾರೆ. ಹಲವಾರು Comedy ಶೋಸ್ಗಳು ಪ್ರತಿ ದಿವಸ ಕೂಡ ಬ್ಯುಸಿಯಾಗಿರ್ತಾರೆ. ಹಲವಾರು ಕಡೆ ಶೋಸ್ಗಳನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಡ್ತಾನೆ ಇರ್ತಾರೆ. ನಿಜವಾಗ್ಲೂ ಕೂಡ ಸೂಪರ್.